ಈ ದಿನ ಯಕ್ಷಿಣಿ ಪ್ರಯೋಗ ತಂತ್ರದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಮನಸ್ಸಿನ ಇಷ್ಟಾರ್ಥಗಳಾಗಿರ್ಬೋದು, ಮನೋಕಾಮನೆಗಳಾಗಿರ್ಬೋದು, ಹಾಗೆ ನಿಮ್ಮ ಸೂಕ್ತವಾದಂತಹ ಬೇಡಿಕೆಗಳಾಗಿರ್ಬೋದು, ಈ ಪ್ರಯೋಗದಿಂದ ಅದನ್ನು ಪಡಿಬೋದಂಥ ಎಲ್ಲ ಲಕ್ಷಣಗಳು ಕಂಡುಬರುತ್ತೆ. ಹಾಗಾಗಿ ಯಕ್ಷಿಣಿಯನ್ನು ನಾವು ಇಷ್ಟಾರ್ಥಗಳನ್ನು ಪೂರೈಸ್ತಕ್ಕಂಥ ದೈವ ಅಂತ ಹೇಳಿ ನಾವು ಹೇಳ್ಬೋದಾಗಿದೆ. ಹಾಗಾಗಿ ಈ ತಂತ್ರವನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ, ಸರಿಯಾಗಿ ನೋಡಿ, ಇದನ್ನು ಪ್ರಯತ್ನ ಮಾಡಿ, ಖಂಡಿತ ಒಳ್ಳೆಯ ಫಲವನ್ನು ಪಡಿಬೋದಾಗಿದೆ. ಇದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ ಅಂತ ನಾನು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ. ಮೊದಲನೇದಾಗಿ ವೀಕ್ಷಕರೇ, ಈ ತಂತ್ರವನ್ನು ಮಾಡಲಿಕ್ಕೆ ಸಾಮಾನ್ಯವಾಗಿ ಭುಜಪತ್ರೆಯ ಎಲೆಯನ್ನು ತೆಗೆದುಕೊಳ್ಳಿ ತಾವು. ನಾನು ಒಂದು ಮಂತ್ರ ಸ್ವರೂಪವನ್ನು ಹೇಳ್ತೇನೆ, ತಾವು ಅದೇ ಪ್ರಮಾಣದಲ್ಲಿ ಬರಿಬೇಕಾಗ್ತದೆ. ಆ ಮಂತ್ರ ಸ್ವರೂಪ ಹೀಗಿದೆ ನೋಡಿ. ನೋಡಿ ವೀಕ್ಷಕರೇ, ತ್ರಿಭುಜವನ್ನು ನೀವು ಕೆಳಮುಖವಾಗಿ ಬರೆಯಿರಿ, ನಿಮ್ಮ ಕೆಳಮುಖ ಅಂತ ಹೇಳ್ತೇವೆ, ಅಂದರೆ ಉಲ್ಟ. ಈ ರೀತಿಯಾಗಿ ಇಲ್ಲೊಂದು ತ್ರಿಶೂಲ ಸ್ಥಾಪನೆ ಮಾಡಿ, ಇಲ್ಲಿ ತ್ರಿಶೂಲ ಸ್ಥಾಪನೆ ಮಾಡಿ, ಮತ್ತೊಂದು ಇಲ್ಲಿ ತ್ರಿಶೂಲ ಸ್ಥಾಪನೆ ಮಾಡಿ. ಇಲ್ಲಿ ಓಂ ಹ್ರೀಂ ಹ್ರೀಂ ಹ್ರೀಂ, ಓಂ ಹ್ರೀಂ ಹ್ರೀಂ ಹ್ರೀಂ, ಇದು ಬೀಜಾಕ್ಷರ ಮಂತ್ರ ಸ್ವರೂಪ. ಇದು ಈ ರೀತಿಯಾಗಿ ತಾವು ಬರೆದುಕೊಳ್ಳಿ. ತದನಂತರವಾಗಿ ಈ ತಾಮ್ರದ ತಗಡಿನ ಮೇಲೆ ನಾನೊಂದು ಮಂತ್ರವನ್ನು ಹೇಳ್ತೇನೆ. ಆ ಮಂತ್ರ ಸ್ವರೂಪ ಹೀಗಿದೆ, ಅದನ್ನು ಸಹ ತಿಳ್ಕೊಳ್ಳಿ. ಓಂ ಕ್ರೌಂ ಮದನ ಮೇಕಲೆ ನಮ ಸ್ವಾಹ. ನಾನು ಇನ್ನೊಮ್ಮೆ ಹೇಳ್ತೇನೆ ಮಂತ್ರ ಸ್ವರೂಪ ನೋಡಿ. ಓಂ ಕ್ರೌಂ ಮದನ ಮೇಕಲೆ ನಮ ಸ್ವಾಹ. ಈ ತಂತ್ರ ವಿಶೇಷತೆ ಏನಪ್ಪ ಅಂತಂದರೆ, ನಿಮ್ಮ ಒಂದು ಇಷ್ಟಾರ್ಥಗಳು ಸಂಗಾತಿ ಆಗಿರ್ಬೋದು ಅಥವಾ ನಿಮ್ಮ ಪ್ರೇಮದ ವಿಷಯ ಆಗಿರ್ಬೋದು, ಅದನ್ನು ಪಡಿಬೋದಾಗಿದೆ. ಇಷ್ಟಾರ್ಥ ಕೆಲಸಗಳು, ಇಷ್ಟಾರ್ಥ ಕಾರ್ಯಗಳು ಅಂತ ಹೇಳ್ತೀವಿ, ಅದನ್ನು ಪಡಿಬೋದಾಗಿದೆ. ಈ ಯಕ್ಷಿಣಿಯ ದಯೆಯಿಂದ, ಯಕ್ಷಿಣಿಯ ತಂತ್ರ ಪ್ರಯೋಗದಿಂದ ನಿಮ್ಮ ಕನಸಿನ ವಿಚಾರಗಳು ಸಹ ನನ ಸಹ ನನಸಾಗ್ತಕ್ಕಂಥದ್ದು ಎಲ್ಲ ಪ್ರಮೇಯಗಳು ಕಂಡುಬರುತ್ತೆ. ಗೃಹ ಖರೀದಿ, ಕಟ್ಟಡ ನಿರ್ಮಾಣ, ಇಷ್ಟಪಟ್ಟಿದ್ದು ಪ್ರೇಮ ವಿವಾಹ, ದಾಂಪತ್ಯ ಸರಿ ಹೊಂದುವಿಕೆ ಎಲ್ಲದಕ್ಕೂ ಸಹ ಇದು ಪ್ರಯೋಜನ ಆಗುತ್ತೆ. ಹಾಗಾಗಿ ಈ ತಂತ್ರ ಬಹಳ ಉಪಯುಕ್ತಕರವಾಗಿರ್ತಕ್ಕಂಥದ್ದನ್ನು ಇದನ್ನು ತಿಳಿಯಬಹುದು. ಅದಾಗೂ ಸಹ ನಿಮ್ಮ ಮನಸ್ಸಿನ ಆಕಾಂಕ್ಷೆಗಳು, ಕೆಲವೊಮ್ಮೆ ಸಂಗಾತಿಯ ಒಂದು ವಿಚಾರವನ್ನು ಪಡಿಬೇಕು ಎಂಬತಕ್ಕಂಥ ಒಂದು ಭಾವನೆ ಇರ್ತದಲ್ಲ, ಅದಕ್ಕೂ ಸಹ ಇದು ಬಹಳಷ್ಟು ಪರಿಣಾಮಕಾರಿಯಾದಂಥ ಒಂದು ತಂತ್ರ ಅಂತ ಹೇಳ್ಬೋದಾಗಿದೆ. ನೋಡಿ, ಈ ರೀತಿಯಾಗಿ ತೆಗೆದುಕೊಳ್ಳಿ.
ಅರಿಶಿನ ಮತ್ತು ಕುಂಕುಮವನ್ನು ಹಾಕಿ ಸ್ವಲ್ಪ ಪ್ರಮಾಣದಲ್ಲಿ. ಇದರ ಮೇಲ್ಗಡೆ ಭುಜಪತ್ರೆಯ ಮೇಲ್ಗಡೆ ಈ ಬರೆದಿರ್ತಕ್ಕಂಥ ಮಂತ್ರ ಸ್ವರೂಪದ ತಾಮ್ರದ ತಗಡಿನ ಮೇಲೆ ಅರಿಶಿನ ಮತ್ತು ಕುಂಕುಮವನ್ನು ಹಾಕಿ. ಇದರ ನಂತರ ವೀಕ್ಷಕರೇ, ಇದು ತಾಮರ ಶಿಕೆ ಅಂತ ಹೇಳ್ತೇವೆ. ಇದರ ಮೇಲೆ ಹಾಕಿ ಮತ್ತೆ ವಾಪಸ್ ನೀವು ಅರಿಶಿನ ಕುಂಕುಮ. ಬಹಳ ಸುಲಭವಾದಂಥ ವಿಧಾನ ಇದು. ಇದರ ನಂತರ ಇದು ಕಚೋರ ಅಂತ ಹೇಳ್ತೀವಿ ನಾವು. ಈ ಕಚೋರದ ಮೇಲೆ ಅರಿಶಿನ ಕುಂಕುಮ. ಇದಾದ ಬಳಿಕ ಇದು ನವಸಾಗರ ಅಂತ ಹೇಳ್ತೇವೆ. ಈ ನವಸಾಗರದ ಮೇಲೆ ಅರಿಶಿನ ಮತ್ತು ಕುಂಕುಮ. ನೋಡಿ, ಬಹಳ ಸುಲಭವಾದಂಥ ವಿಧಾನ. ಇದನ್ನೆಲ್ಲವನ್ನು ತಾವು ತಮ್ಮ ಎಡಮುಷ್ಟಿಯಲ್ಲಿ ಬಿಗಿಯಾಗಿ ಹಿಡಿದು ನಿಮಗೆ ಆಗಬೇಕಾಗಿರ್ತಕ್ಕಂಥ ಕೆಲಸವನ್ನು ಜ್ಞಾಪಿಸ್ಕೊಳ್ಳಿ. ಹಾಗೆ ನಾನು ಮಂತ್ರವನ್ನು ಹೇಳಿದ್ದೆ, ಓಂ ಕ್ರೌಂ ಮದನ ಮೇಕಲೆ ನಮಃ ಸ್ವಾಹ. ಹಾಗೆ ಇದನ್ನು ಹೇಳ್ತಾ ಅರಿಶಿನ ಕುಂಕುಮವನ್ನು ಇದರ ಮೇಲೆ ಹಾಕ್ತಾ ಹೋಗ್ಬೇಕು ತಾವು. ಓಂ ಕ್ರೌಂ ಮದನ ಮೇಕಲೆ ನಮಃ ಸ್ವಾಹ. ಈ ರೀತಿಯಾಗಿ ಕರೆಕ್ಟಾಗಿ ನೂರ ಎಂಟು ಬಾರಿ ಜಪ ಮಾಡ್ತಕ್ಕದ್ದು. ಇದಾದ ಬಳಿಕ ಈ ಮುಷ್ಟಿಯನ್ನು ಸಡಿಲ ಮಾಡಿಕೊಂಡು ತಾವು ಹಳದಿ ದಾರವನ್ನು ಅಥವಾ ಬಿಳಿ ದಾರವನ್ನು ತೆಗೆದುಕೊಂಡು ಇದನ್ನು ನಿಮ್ಮ ಅವಶ್ಯಕತೆ ತಕ್ಕ ಹಾಗೆ ಸುತ್ತಿ ನೂರ ಎಂಟು ಬಾರಿ ಈ ರೀತಿಯಾಗಿ ಹೇಳಬೇಕು. ಇವೆಲ್ಲವನ್ನು ಸಹ ನೀವು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಅಥವಾ ಬುಧವಾರದ ದಿವಸ ಮಾಡ್ಬೋದು. ಒಳ್ಳೆಯ ನಕ್ಷತ್ರ ನೋಡಿ ಮಾಡಿ. ಆದಾಗೂ ಸಹ ನೀವು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಮಾಡದೆ ಒಳಿತು ಅನ್ನೋದು ನನ್ನ ಅಭಿಪ್ರಾಯ. ಈ ರೀತಿಯಾಗಿ ಸುತ್ತಕೊಳ್ಳಿ. ಈ ಸುತ್ತಿರ್ತಕ್ಕಂಥ ವಸ್ತುವನ್ನು ಅದೇ ದಿವಸ ಸೂರ್ಯ ಮುಳುಗಿದ ಮೇಲೆ ತೆಗೆದುಕೊಂಡು ಹೋಗ್ಬಿಟ್ಟು ತಾವು ಈ ಹರಿಯುವಂಥ ನೀರು ಅಥವಾ ಹುತ್ತದ ಬಳಿ ಹುತ್ತದ ಬಳಿ ಸಹ ಇದನ್ನು ಹಾಕ್ಬೋದಾಗಿದೆ. ಹರಿಯುವಂಥ ನೀರು ಇಲ್ಲ ಅಂತಂದರೆ ಇದನ್ನು ಬಿಟ್ಬಿಟ್ಟು ತಿರುಗಿ ನೋಡದೆ ಮನೆಗೆ ಬನ್ನಿ. ಮನೆಗೆ ಒಳಗಡೆ ಹೋಗೋದಕ್ಕಿಂತ ಮುಂಚೆ ಕಾಲ ಮೇಲೆ ನೀರು ನೀರು ತಗೊಳ್ಳಿ. ಈ ಒಂದು ವಿಧಾನದಿಂದ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗಿ ಪೂರೈಕೆ ಆಗುತ್ತೆ. ಬೇಡಿಕೆ ಏನಿದೆ ಆ ಒಂದು ಯಕ್ಷಿಣಿ ಸ್ವರೂಪವಾದಂಥ ದಿವ್ಯ ತಂತ್ರದಿಂದ ಅನುಕೂಲ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ತಮಗೆ ಯಾವುದಾದ್ರೂ ಮಾಹಿತಿ ವಿಚಾರಗಳು ಬೇಕಿದ್ದರೆ ತಾವು ನನಗೆ ಕಮೆಂಟ್ನಲ್ಲಿ ತಿಳಿಸ್ಕೊಡಿ. ಆ ಒಂದು ತಂತ್ರವನ್ನು ತಿಳಿಸ್ಕೊಡೋಣ. ಖಂಡಿತ ಒಳ್ಳೆಯದಾಗಲಿ. ನಮಸ್ಕಾರ ವೀಕ್ಷಕರೇ.